ನಮಸ್ಕಾರ, ನಮ್ಮ Sanju Talks with You YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇತಿಹಾಸದ ಪುಟಗಳಲ್ಲಿ ದಾಖಲಾದ ಒಂದು ತುಂಬಾನೇ ಮಹತ್ವದ ಘಟನೆ ಬಗ್ಗೆ ಇವತ್ತು ಮಾತಾಡೋಣ. ಒಂದು ಸಣ್ಣ ಸ್ಥಳೀಯ ರೈತರ ಹೋರಾಟ ಇಡೀ ದೇಶದ ಹಣೆಬರಹವನ್ನೇ ಬದಲಿಸೋಕ್ ಸಾಧ್ಯನಾ? ಹೌದು, ಸಾಧ್ಯ. 1918ರಲ್ಲಿ ನಡೆದ ಒಂದು ಘಟನೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಒಂದು ಹೊಸ ದಾರಿಯನ್ನೇ ತೋರಿಸ್ಕೊಡ್ತು. ಅದೇ ಖೇಡಾ ಸತ್ಯಾಗ್ರಹ. ಹಾಗಾದ್ರೆ ಏನಾಗಿತ್ತು ಖೇಡಾದಲ್ಲಿ? 1918ರ ಆ ದಿನಗಳಲ್ಲಿ ಗುಜರಾತಿನ ಖೇಡಾ ಜಿಲ್ಲೆಯ ರೈತರ ಬದುಕು ಹೇಗಿತ್ತು ಅಂದ್ರೆ ಅದನ್ನ ಅಕ್ಷರಶಃ ನರಕ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರ ಮೇಲೆ ಒಂದಲ್ಲ, ಎರಡಲ್ಲ, ಸಾಲು ಸಾಲು ಸಂಕಷ್ಟಗಳು ಎರಗಿ ಬಂದಿದ್ವು. ಮೊದಲನೇದಾಗಿ 1915ರಿಂದ 17ರವರೆಗೆ ಪ್ಲೇಗ್ ಆರು ಟೈಫಾಯ್ಡ್ನಂತಹ ಸಾಂಕ್ರಾಮಿಕ ರೋಗಗಳು ಹರಡಿ ಕೆಲಸ ಮಾಡೋಕೆ ಜನರೇ ಇರಲಿಲ್ಲ. ಇದರ ಜೊತೆಗೆ ಮೊದಲನೇ ಮಹಾಯುದ್ಧ ಶುರುವಾಗಿತ್ತು. ಬ್ರಿಟಿಷರು ಯುದ್ಧದ ಖರ್ಚಿಗಾಗಿ ಜನರ ಮೇಲೆ ಅಂಚ ತೆರಿಗೆ ಹೇರಿದ್ರು. ಇಷ್ಟೆಲ್ಲ ಸಾಲದು ಅನ್ನೋ ಹಾಗೆ 1917ರಲ್ಲಿ ಭಾರಿ ಮಳೆ ಬಂದು ಇದ್ದಬದ್ದ ಬೆಳೆಗಳೆಲ್ಲ ನಾಶವಾಗಿ ಹೋಯಿತು. ಈ ಎಲ್ಲ ಕಷ್ಟಗಳ ನಡುವೆ ಬ್ರಿಟಿಷ್ ಸರ್ಕಾರದ ಒಂದು ನಿಯಮವಿತ್ತು. ಏನಪ್ಪಾ ಅಂದ್ರೆ, ಬೆಳೆ 25%ಕ್ಕಿಂತ ಹೆಚ್ಚು ನಾಶವಾದರೆ ರೈತರಿಗೆ ತೆರಿಗೆಯಿಂದ ವಿನಾಯಿತಿ ಕೊಡಬೇಕು ಅಂತ. ಆದ್ರೆ ಖೇಡಾದಲ್ಲಿ ಆಗಿದ್ದೇನು ಗೊತ್ತಾ? ಬೆಳೆ ಹಾನಿ ಸುಮಾರು 50ರಿಂದ 75% ಆಗಿತ್ತು. ಆದರೂ ಸರ್ಕಾರ ತನ್ನದೇ ಕಾನೂನನ್ನ ಗಾಳಿಗೆ ತೂರಿ, ಇಲ್ಲ, ನೀವು ಪೂರ್ತಿ ತೆರಿಗೆ ಕಟ್ಟಲೇಬೇಕು ಅಂತ ಹಠ ಹಿಡೀತು. ಇದು ಅನ್ಯಾಯದ ಪರಮಾವಧಿ ಅಲ್ವಾ? ಈ ಅನ್ಯಾಯದ ವಿರುದ್ಧ ಹೋರಾಡೋದು ಹೇಗೆ? ರೈತರಿಗೆ ದಾರಿಯೇ ಕಾಣಿಸ್ತಿರ್ಲಿಲ್ಲ. ಆಗ ಸ್ಥಳೀಯ ನಾಯಕರು ಒಬ್ಬ ವ್ಯಕ್ತಿಯನ್ನ ನೆನಪಿಸ್ಕೊಂಡ್ರು. ಅವರು ಆಗಷ್ಟೇ ಚಂಪಾರಣ್ನಲ್ಲಿ ರೈತರಿಗಾಗಿ ಒಂದು ಯಶಸ್ವಿ ಹೋರಾಟವನ್ನ ಮುಗಿಸಿ ಬಂದಿದ್ರು. ಅವರೇ ಮಹಾತ್ಮ ಗಾಂಧಿ. ಗಾಂಧೀಜಿ ಖೇಡಾಗೆ ಬಂದ ಮೇಲೆ ಹೋರಾಟದ ಸ್ವರೂಪವೇ ಬದಲಾಯಿತು. ಅವರು ಒಂದು ಹೊಸ ತತ್ವವನ್ನ ಪರಿಚಯಿಸಿದ್ರು, ಸತ್ಯಾಗ್ರಹ. ಅಂದ್ರೆ ಸತ್ಯಕ್ಕಾಗಿಯೇ ಆಗ್ರಹಿಸುವುದು. ಇದು ಕೇವಲ ಕೋಪ, ಆವೇಶದ ಪ್ರತಿಭಟನೆಯಾಗಿರಲಿಲ್ಲ. ಬದಲಿಗೆ ಸತ್ಯ ಮತ್ತು ಅಹಿಂಸೆಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡ ಒಂದು ಶಕ್ತಿಶಾಲಿ ಹೋರಾಟವಾಗಿತ್ತು. ಗಾಂಧೀಜಿಯವರ ವಿಧಾನ ತುಂಬನೇ ಕ್ರಮಬದ್ಧವಾಗಿತ್ತು. ಸುಮ್ಮನೆ ಹೋರಾಟಕ್ಕೆ ಇಳಿಲಿಲ್ಲ. ಮೊದಲು ಸರ್ಕಾರದ ಅಧಿಕೃತ ಬೆಳೆ ದಾಖಲೆಗಳನ್ನೇ ಪರಿಶೀಲಿಸಿದ್ರು. ಆಮೇಲೆ ಸಾವಿರಾರು ರೈತರಿಂದ ನಾವು ತೆರಿಗೆ ಕಟ್ಟಲ್ಲ ಅಂತ ಸಹಿ ಹಾಕಿಸ್ಕೊಂಡು ಒಪ್ಪಂದ ಪತ್ರಗಳನ್ನ ರೆಡಿ ಮಾಡಿದ್ರು. ಆ ಪ್ರದೇಶದ ಬಗ್ಗೆ ಸರ್ಕಾರವೇ ಕೊಟ್ಟಿದ್ದ ವರದಿಗಳನ್ನ ಆಳವಾಗಿ ಅಧ್ಯಯನ ಮಾಡಿದ್ರು. ಹೀಗೆ ಪ್ರತಿಯೊಂದು ಸಾಕ್ಷ್ಯಾಧಾರವನ್ನು ಕಲೆ ಹಾಕಿ ಒಂದು ಬಲವಾದ ತಳಪಾಯದ ಮೇಲೆ ತಮ್ಮ ಹೋರಾಟವನ್ನ ರೂಪಿಸಿದ್ರು. ಗಾಂಧೀಜಿಯವರ ಹತ್ರ ಒಂದು ಅದ್ಭುತ ಯೋಜನೆ ಇತ್ತು. ಆದ್ರೆ ಅದನ್ನ ನೆಲಮಟ್ಟದಲ್ಲಿ ಕಾರ್ಯರೂಪಕ್ಕೆ ತರೋಕೆ, ಜನರನ್ನು ಒಗ್ಗೂಡಿಸೋಕೆ ಒಬ್ಬ ಸಮರ್ಥ ಸಂಘಟಕ ಬೇಕಿತ್ತು ಅಲ್ವಾ?
ಆಗ ಅಖಾಡಕ್ಕಿಳಿದಿದ್ದೇ ವಲ್ಲಭಭಾಯ್ ಪಟೇಲ್. ಸ್ಥಳೀಯ ವಕೀಲರಾಗಿದ್ದ ಪಟೇಲರು ಹಳ್ಳಿ ಹಳ್ಳಿಗೂ ಹೋಗಿ ರೈತರನ್ನ ಸಂಘಟಿಸಿದ್ರು. ಬ್ರಿಟಿಷರ ಬೆದರಿಕೆ, ಒತ್ತಡಗಳಿಗೆ ಜಗ್ಗದೆ ನೇರವಾಗಿ ಎದುರಿಸಿದ್ರು. ಹೋರಾಟಗಾರರಲ್ಲಿ ಧೈರ್ಯ ತುಂಬಿ ಅವರನ್ನೆಲ್ಲ ಒಗ್ಗಟ್ಟಾಗಿ ನಿಲ್ಲಿಸಿದ್ರು. ಹೀಗೆ ಈ ಇಡೀ ಚಳುವಳಿಯ ಮುಖ್ಯ ಆಧಾರ ಸ್ತಂಭ ಅಂತಲೇ ಪ್ರಸಿದ್ಧರಾದ್ರು. ಮುಂದೆ ಇಡೀ ದೇಶವೇ ಅವರನ್ನ ಸರ್ದಾರ್ ಅಂತ ಕರೆಯೋಕೆ ಇದೇ ಹೋರಾಟ ಕಾರಣವಾಯಿತು. ಹೀಗೆ ಗಾಂಧೀಜಿಯವರ ಮಾರ್ಗದರ್ಶನ ಮತ್ತು ಸರ್ದಾರ್ ಪಟೇಲರ ಸಂಘಟನೆಯೊಂದಿಗೆ ಹೋರಾಟದ ಅಸಲಿ ಅಧ್ಯಾಯ ಶುರುವಾಯಿತು. ಅದುವೇ ಸಂಘಟಿತ ಕಾನೂನುಭಂಗ ಚಳುವಳಿ. ಇಲ್ಲಿ ನೋಡಿ, ಒಂದ್ ಕಡೆ ಸರ್ಕಾರ ಏನೆಲ್ಲ ಮಾಡ್ತು ಅಂತ. ರೈತರ ಮನೆ, ಜಮೀನನ್ನೆಲ್ಲ ಜಪ್ತಿ ಮಾಡ್ತು, ಅವರ ಜಾನುವಾರು, ಧಾನ್ಯಗಳನ್ನ ವಶಪಡಿಸ್ಕೊಳ್ತು, ಪಟೇಲರಂತ ನಾಯಕರನ್ನ ಬಂಧಿಸ್ತು, ರೈತರ ಆಸ್ತಿಗಳನ್ನ ಹರಾಜು ಹಾಕೋಕೆ ಶುರು ಮಾಡ್ತು. ಆದ್ರೆ ಇನ್ನೊಂದ್ ಕಡೆ ನಮ್ಮ ಪ್ರತಿಭಟನಾಕಾರರು ಹೇಗಿದ್ರು ನೋಡಿ. ಯಾವುದೇ ಕಾರಣಕ್ಕೂ ಪ್ರತೀಕಾರ ತೀರಿಸ್ಕೊಳ್ಬಾರ್ದು, ಹಿಂಸೆ ಮಾಡಬಾರ್ದು, ಅಧಿಕಾರಿಗಳನ್ನ ನಿಂದಿಸಬಾರ್ದು, ಸಂಪೂರ್ಣವಾಗಿ ಸತ್ಯವನ್ನೇ ಮಾತಾಡಬೇಕು ಹಾಗೂ ಶಾಂತಿಯಿಂದ ಇರಬೇಕು. ಈ ಎರಡೂ ವಿಧಾನಗಳ ನಡುವಿನ ವ್ಯತ್ಯಾಸವೇ ಹೋರಾಟದ ನಿಜವಾದ ಶಕ್ತಿಯಾಗಿತ್ತು. ಈ ತಂತ್ರವನ್ನೇ ನೈತಿಕ ಒತ್ತಡ ಅಂತ ಕರೆಯೋದು. ಅಂದ್ರೆ ತಮ್ಮ ಶಾಂತಿಯುತ, ಸತ್ಯಾಧಾರಿತ ಹೋರಾಟದ ಮೂಲಕ ಎದುರಾಳಿಯ ಅನ್ಯಾಯವನ್ನ ಜಗತ್ತಿಗೆ ತೋರ್ಸೋದು. ಆಗ ಎದುರಾಳಿ ಹಿಂಸೆಗೆ ಮಣಿಯೋದಿಲ್ಲ, ಬದಲಿಗೆ ತನ್ನದೇ ಆತ್ಮಸಾಕ್ಷಿಗೆ ಮಣಿಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಬ್ರಿಟಿಷ್ ಸರ್ಕಾರಕ್ಕೆ ಖೇಡಾದಲ್ಲಿ ಆಗಿದ್ದು ಇದೇ. ರೈತರ ಈ ಅಚಲವಾದ ಒಗ್ಗಟ್ಟು ಮತ್ತು ಹೆಚ್ಚುತ್ತಿದ್ದ ನೈತಿಕ ಒತ್ತಡದ ಮುಂದೆ ಕೊನೆಗೂ ಬ್ರಿಟಿಷ್ ಸರ್ಕಾರ ಮಂಡಿಯೂರಲೇಬೇಕಾಯಿತು. ಮಾತುಕತೆಗೆ ಬನ್ನಿ ಅಂತ ಅವರೇ ಕರೆದ್ರು. ಕೊನೆಗೆ ಹೋರಾಟಕ್ಕೆ ಒಂದು ಅದ್ಭುತ ಜಯ ಸಿಕ್ತು. ಆ ವರ್ಷದ ಸಂಪೂರ್ಣ ತೆರಿಗೆಯನ್ನ ಮನ್ನಾ ಮಾಡಲಾಯಿತು. ಅಷ್ಟೇ ಅಲ್ಲ, ಹಿಂದಿನ ಎಲ್ಲ ತೆರಿಗೆ ಬಾಕಿ ಸಾಲಗಳನ್ನೆಲ್ಲ ರದ್ದುಗೊಳಿಸಲಾಯಿತು. ಇದಕ್ಕಿಂತ ಮುಖ್ಯವಾಗಿ ಮುಂದೆ ರೈತರು ಅರ್ಜಿ ಸಲ್ಲಿಸೋ ಪ್ರಕ್ರಿಯೆಯನ್ನೇ ಸರಳ ಮಾಡಿದ್ರು ಮತ್ತು ಕಂದಾಯ ನೀತಿಗಳನ್ನ ರೈತರಿಗೆ ಅನುಕೂಲ ಆಗೋ ಹಾಗೆ ಬದಲಾಯಿಸಿದ್ರು. ಇದು ಒಂದು ಶಾಶ್ವತ ಬದಲಾವಣೆಗೆ ನಾಂದಿ ಹಾಡಿತ್ತು. ಖೇಡಾದ ಗೆಲುವು ಕೇವಲ ಸ್ಥಳೀಯ ಮಟ್ಟಕ್ಕೆ ಸೀಮಿತವಾಗಲಿಲ್ಲ. ಇದರ ಪರಿಣಾಮ ಇಡೀ ದೇಶದ ಮೇಲಾಯಿತು. ಈ ಹೋರಾಟದ ನಂತರ ಗಾಂಧೀಜಿ ಇಡೀ ಭಾರತದ ಜನನಾಯಕರಾಗಿ ಗುರುತಿಸಲ್ಪಟ್ರು. ಸರ್ದಾರ್ ಪಟೇಲ್ರು ಒಬ್ಬ ಪ್ರಮುಖ ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದ್ರು. ಮೊದಲ ಬಾರಿಗೆ ರೈತರ ಸಮಸ್ಯೆಗಳು ರಾಷ್ಟ್ರೀಯ ರಾಜಕೀಯದ ಮುಖ್ಯ ವಿಷಯವಾದವು ಹಾಗೂ ಸತ್ಯಾಗ್ರಹ ಅನ್ನೋದು ಒಂದು ಶಕ್ತಿಶಾಲಿ ರಾಜಕೀಯ ಅಸ್ತ್ರ ಅಂತ ಇಡೀ ದೇಶಕ್ಕೆ ಸಾಬೀತಾಯಿತು. ಖೇಡಾ ಸತ್ಯಾಗ್ರಹದ ನಿಜವಾದ ಮಹತ್ವ ಇರೋದೇ ಇಲ್ಲಿ. 1918ರಲ್ಲಿ ಖೇಡಾದಲ್ಲಿ ಯಶಸ್ವಿಯಾದ ಈ ಮಾದರಿಯೇ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಮುಂದಿನ ಎಲ್ಲ ದೊಡ್ಡ ಹೋರಾಟಗಳಿಗೆ ಸ್ಫೂರ್ತಿಯಾಯಿತು. 1920ರ ಅಸಹಕಾರ ಚಳುವಳಿ, 1930ರ ಉಪ್ಪಿನ ಸತ್ಯಾಗ್ರಹ, ಅಷ್ಟೇ ಯಾಕೆ 1942ರ ಕ್ವಿಟ್ ಇಂಡಿಯಾ ಚಳುವಳಿ, ಇವೆಲ್ಲದಕ್ಕೂ ಖೇಡಾದಲ್ಲೇ ಅಡಿಪಾಯ ಹಾಕಲಾಗಿತ್ತು. ಹಾಗಾದ್ರೆ ಈ ಇಡೀ ಘಟನೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾದ್ದು ಏನು? ಖೇಡಾ ಹೋರಾಟ ಕೇವಲ ಒಂದು ತೆರಿಗೆ ವಿವಾದವನ್ನಷ್ಟೇ ಗೆಲ್ಲಲಿಲ್ಲ. ಅದಕ್ಕಿಂತ ಮಿಗಿಲಾಗಿ ಅದು ಇಡೀ ದೇಶಕ್ಕೆ ಸ್ವಾತಂತ್ರ್ಯದ ದಾರಿಯನ್ನೇ ತೋರಿಸ್ಕೊಟ್ಟ ಒಂದು ನೀಲನಕ್ಷೆಯಾಯಿತು.
ಇದು ನಮ್ಮ ಮುಂದೆ ಒಂದು ಬೊದ್ದ ಪ್ರಶ್ನೆಯನ್ನ ಇಡುತ್ತೆ. ಇಂದಿನ ಜಗತ್ತಿನಲ್ಲಿ ಬದಲಾವಣೆ ತರಲು ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಅಂದ್ರೆ ಅದು ಶಾಂತಿಯುತ, ಸತ್ಯಾಧಾರಿತ ಪ್ರತಿಭಟನೆಯೇ ಆಗಿರಬಹುದೇ? ಯೋಚಿಸಬೇಕಾದ ವಿಷಯ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.